ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಮೂವತ್ತರ PROMO. ಅಂದರೆ ಸುಪ್ತಾನೇ ನಿಮ್ಮ ಡ್ಯಾಡಿ ಕೊಲೆ ಮಾಡಿದ್ದಾಳೆ ಅಂತಾನ? ಅವಳದೇ ಬಳೆಗಳು, ಅವಳ ಕೈಯಲ್ಲೂ ಮಚ್ಚೆ ಇದೆ, ಕೊಲೆಗಾರ್ತಿಯ ಕೈಯಲ್ಲೂ ಆಶ್ಚರ್ಯದಿಂದ ಹೇಳಿದರು ಪ್ರತಾಪ್. ನಿಜ ಹೇಳ್ತೀನಿ ಅಂಕಲ್, ನನಗೆ ಅವಳ ಕೈಯಲ್ಲಿ ಮಚ್ಚೆ ಕಾಣಿಸಿದಾಗ ಅವಳ ಮೇಲೆ ಅದೆಷ್ಟು ಸಿಟ್ಟು ಬಂತೂಂದ್ರೆ ಅವಳ ಕತ್ತು ಹಿಚುಕಿ ಈಗಲೇ ಅವಳನ್ನು ಕೊಂದೇ ಬಿಡಬೇಕು ಅನ್ನಿಸ್ತು. ಭವಿಷ್ ಪ್ರತಾಪ್ ಅವರ ಬಳಿ ಹೇಳಿಕೊಳ್ಳುತ್ತಿದ್ದ. ತಂಪು ಪಾನೀಯ ಸೇವಿಸಿದ ಬಳಿಕ ಪ್ರತಾಪ್ ಪತ್ನಿಯ ಬಳಿ ಹೇಳಿದರು, ನಮ್ಮಿಬ್ಬರಿಗೂ ತುಂಬ ಇಂಪಾರ್ಟೆಂಟ್ ವಿಷಯ ಡಿಸ್ಕಸ್ ಮಾಡೋದಿದೆ, ನಾವು ಆಫೀಸ್ ರೂಮಲ್ಲಿ ಇರ್ತೀವಿ. ಭವಿಷ್ ಲಾಯರ್ ಜೊತೆ ಹೋಗುವ ಮೊದಲು ಪತ್ನಿಯ ಕೈಯನ್ನು ಒಮ್ಮೆ ತೀಕ್ಷ್ಣವಾಗಿ ನೋಡಿ ಅವರ ಹಿಂದಿನಿಂದ ಹೊರಟಾಗ ಅವಳ ಎದೆಯಲ್ಲಿ ಹೇಳಿಕೊಳ್ಳಲಾಗದ ಸಂಕಟ. ಇವರಿಬ್ಬರೂ ಸೇರಿಕೊಂಡು ತನ್ನನ್ನೇ ಕೊಲೆಗಾರ್ತಿ ಅಂತ ರೂಪಿಸ್ತಾರಾ? ಕ್ಷಣ ಕ್ಷಣಕ್ಕೂ ಅವಳ ಆತಂಕ ಹೆಚ್ಚಾಗುತ್ತಿತ್ತು. ಇದಾವುದರ ಅರಿವು ಇಲ್ಲದ ಅವಳ ತಂದೆ ಮತ್ತು ಪ್ರತಿಮಾ ಇಬ್ಬರೂ ಅವಳ ಬಳಿ ಅದೇನೇನೋ ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ಆದರೆ ಆ ಪ್ರಶ್ನೆಗಳು ಅವಳ ಕಿವಿಯೊಳಗೆ ಹೋದರೆ ತಾನೇ ಉತ್ತರಿಸುವುದು. ಹುಡುಗಿ ಸೋಫಾದಲ್ಲಿ ಬೊಂಬೆಯಂತೆ ಕೂತು ಅವರಿಬ್ಬರೂ ಹೋಗುವುದನ್ನೇ ನೋಡುತ್ತಾ ಕುಳಿತಿದ್ದಳು. ಆದರೆ ಪ್ರತಿಮಾ ಅವರು ಅಂದುಕೊಂಡಿದ್ದೇ ಬೇರೆ. ಏನೇ ಹುಡುಗಿ ನೀನು, ಗಂಡ ಪಕ್ಕದಲ್ಲಿದ್ದಾಗ ಅವನನ್ನ ಕಂಡ್ರೆ ತುಂಬ ಭಯಪಡೋಳು. ಅವನು ನಿನ್ನನ್ನು ಬಿಟ್ಟು ಹೋದಾಗ ಅವನಿಂದ ಇನ್ನೊಂದು ಕ್ಷಣನೂ ದೂರ ಇರೋಕೆ ನನ್ನ ಕೈಯಲ್ಲಿ ಆಗಲ್ಲಪ್ಪ ಅನ್ನೋ ಥರ ಮುಖ ಸಪ್ಪಗೆ ಮಾಡಿಕೊಂಡು ಅವನನ್ನೇ ನೋಡ್ತಾ ಕೂತಿದ್ದೀಯಲ್ಲಮ್ಮ. ಹುಡುಗ ಹೊರಗಿನಿಂದ ಹೊರಟನಾದರೂ ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತಾನೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಿಲ್ಲ ಅಲ್ವಾ ಅಣ್ಣ ಎಂದು ಸುಪ್ತಾಳ ತಂದೆಯ ಬಳಿ ಪ್ರತಿಮಾ ಅವರು ಕೇಳಿದಾಗ ಅವಳು ವಾಸ್ತವ ಪ್ರಪಂಚಕ್ಕೆ ಬಂದಿದ್ದಳು. ವೀಕ್ಷಕರೇ, ಇವತ್ತು ನಮ್ಮ ತಂದೆಯವರ ವರ್ಷದ ತಿಥಿ ವರ್ಷದ ತಿಥಿ ಕಾರ್ಯ ಇರೋದ್ರಿಂದ ಇನ್ನೊಂದು ಸಂಚಿಕೆ ಹಾಕೋಕ್ಕಾಗಲ್ಲ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.